ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೇವತಾ ಆರಾಧನೆಗಳನ್ನು ನಾವೆಲ್ಲರೂ ನಿತ್ಯವೂ ಮಾಡುತ್ತೇವೆ. ದೇವತಾ ಆರಾಧನೆಗಳಲ್ಲಿ ಪ್ರಮುಖವಾಗಿ ನಾವು ಮಾಡುವಂಥದ್ದು ಮಂತ್ರ ಪಠಣೆ. ಇಷ್ಟ ದೇವರನ್ನ, ನಾವು ನಂಬಿದ ದೇವರನ್ನ ಹಾಗೂ ದೈವಗಳನ್ನ ಆರಾಧನೆ ಮಾಡಲು ನಾವು ಮಂತ್ರ ಪಠಣೆಯನ್ನ ಹಾಗೂ ಶ್ಲೋಕವನ್ನ ಪಠಣೆ ಮಾಡುತ್ತೇವೆ. ಪ್ರತಿಯೊಂದು ಮಂತ್ರಕ್ಕೆ ತನ್ನದೇ ಆದಂತಹ ವಿಶೇಷವಾದ ಮಹತ್ವಗಳು ಇರುತ್ತದೆ. ಪ್ರತಿಯೊಂದು ಪೂಜೆಗಳನ್ನು ಹಾಗೂ ಪ್ರತಿಯೊಂದು ಧಾರ್ಮಿಕ ಆಚರಣೆಗಳಲ್ಲಿಯೂ mantraಗಳನ್ನು ಹೇಳಲಾಗುತ್ತದೆ. ಮಂತ್ರಗಳಿಂದ ದೈವಿಕ ಶಕ್ತಿಗಳನ್ನು ಆಹ್ವಾನ ಮಾಡಿಕೊಂಡು ಆ ಕಾರ್ಯದಲ್ಲಿ ಯಶಸ್ಸನ್ನು ತಂದುಕೊಳ್ಳುತ್ತಾರೆ. ಹಾಗೆ ಮಂತ್ರಗಳ ಮಹತ್ವಗಳ ಬಗ್ಗೆ ಸಾಕಷ್ಟು ಗ್ರಂಥಗಳಲ್ಲಿ ಸಾಕಷ್ಟು ಉಲ್ಲೇಖಗಳು ಕೂಡ ಇರುವಂಥದ್ದು. ಸನಾತನ ಹಿಂದೂ ಧರ್ಮದಲ್ಲಿ mantraವನ್ನು ಪಠಿಸುವುದು ಬಹಳ ಮುಖ್ಯ. ಕೇವಲ ಒಂದು mantraವನ್ನು ಪಠಿಸುವುದರಿಂದ ನಿಮ್ಮ ಜೀವನವನ್ನು ಸುಧಾರಿಸಬಹುದು ಮತ್ತು ನೀವು ಯಾವುದೇ mantraವನ್ನು ನಿರಂತರವಾಗಿ ಪಠಿಸುವುದರಿಂದ ದೈಹಿಕ ಮಾನಸಿಕ ಸಮಸ್ಯೆಗಳು ಕೂಡ ದೂರವಾಗುತ್ತದೆ. ವೀಕ್ಷಕರೇ, mantra ಅಂದರೆ ಏನು, ಇದು ಹೇಗೆ ಕೆಲಸ ಮಾಡುತ್ತದೆ, mantraವನ್ನು ಯಾತಕ್ಕಾಗಿ ಉಪಯೋಗಿಸುತ್ತಾರೆ, ಹಾಗೆಯೇ ಮಂತ್ರಗಳ ಮಹತ್ವಗಳು ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಪುರಾಣಗಳಲ್ಲಿ ಹಾಗೂ ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಇಡೀ ಜಗತ್ತನ್ನು ಭಗವಂತನು ನಿಯಂತ್ರಿಸುತ್ತಾನೆ ಅನ್ನುವಂತಹ ನಂಬಿಕೆ ಇದೆ. ಹಾಗೆ ಜಗತ್ತಿನಲ್ಲಿ ಯಾವ ಯಾವ ರೀತಿಯ ಕಾರ್ಯಗಳು ಆಗಬೇಕು, ಆ ಕಾರ್ಯಗಳನ್ನು ನಿಯಂತ್ರಿಸಲು, ಆ ಕಾರ್ಯವನ್ನು ನೋಡಿಕೊಳ್ಳಲು ಆಯಾ ಆಯಾ ದೇವತೆಗಳಿಗೆ ಜವಾಬ್ದಾರಿಯನ್ನು ಭಗವಂತನು ನೀಡಿದ್ದಾನೆ. ಯಾವ ಯಾವ ದೇವತೆಗಳಿಗೆ ಯಾವ ಯಾವ ಕಾರ್ಯಗಳನ್ನು ನೀಡಿದ್ದಾರೆಯೋ ಆ ದೇವತೆಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಕಾರ್ಯಗಳನ್ನು ಕಾಲಕಾಲಕ್ಕೆ ಮಾಡುತ್ತಾರೆ. ಉದಾಹರಣೆಗೆ ಹೇಳೋದಾದರೆ, ಇಂದ್ರನು ಮಳೆಯನ್ನ ಸಕಾಲದಲ್ಲಿ ಆಗುವಂತೆ ಅಥವಾ ಆಗದಂತೆ ನೋಡಿಕೊಳ್ಳುತ್ತಾನೆ. ಹಾಗೆ ಅಗ್ನಿದೇವನು ಅಗ್ನಿಯಿಂದ ಆಗುವಂತಹ ಎಲ್ಲ ಕಾರ್ಯಗಳನ್ನು ಕೂಡ ನೋಡಿಕೊಳ್ಳುತ್ತಾನೆ. ಇದೇ ರೀತಿಯಾಗಿ ಪ್ರತಿಯೊಬ್ಬರೂ ಸಹ ಅವರವರ ಕಾರ್ಯವನ್ನ ಚಾಚೂ ತಪ್ಪದೆ ಮಾಡುತ್ತಾರೆ. ಮನುಷ್ಯನು ತನ್ನ ಯಾವ ಕಾರ್ಯ ಸಾಧನೆ ಆಗಬೇಕಾಗಿದೆಯೋ ಅಥವಾ ಅಪೇಕ್ಷೆ ಇದೆಯೋ ಆ ದೇವತೆಯನ್ನ ಬೇಡುವ ಮಾರ್ಗವೇ mantra. ಮನಸ್ಸಿಗೆ ಮನನವಾದದ್ದು ತ್ರಿಕಾದಿ ರಕ್ಷಿಸುವುದು, ಯಾವುದೇ ವಿಚಾರದಿಂದ ನಮ್ಮಲ್ಲಿ ಕಾರ್ಯಗಳನ್ನು ಪೂರ್ಣಗೊಳಿಸುವುದೇ ಅದೇ mantra ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಶಬ್ದ ಅಥವಾ ಧ್ವನಿ ಅನ್ನುವಂತಹದ್ದು ಮಂತ್ರವೆನಿಸುವುದು ಯಾವುದೇ ಸಾಧನಗಳಿಂದ ಅಥವಾ ಮೊದಲು ಅಗತ್ಯವಾದ ಶಬ್ದವು ಅಕ್ಷರಗಳು ಸಂಯೋಜನೆಯಿಂದ ಶಬ್ದಗಳು ಉಂಟಾಗುತ್ತದೆ. ಉದಾಹರಣೆಗೆ ಓಂ ಜಾಗಂಟೆ ಅಥವಾ ಗಂಟೆಯನ್ನು ಬಾರಿಸಿದಾಗ ಉತ್ಪತ್ತಿ ಆಗುವಂತಹ ತರಂಗ ಓಂ ಎಂಬ ವರ್ಣ ಅಥವಾ ಅಕ್ಷರದಿಂದ ನಿಲ್ಲುತ್ತದೆ. ಎಂದ ಮೇಲೆ ಮಂತ್ರದ ಉಗಮವು ಶಬ್ದದಿಂದಲೇ ಆಗುವುದು. ಶಬ್ದ ಮತ್ತು ಅದರ ಅರ್ಥವೇ ಶಿವ ಪ್ಲಸ್ ಶಕ್ತಿ, ಅಂದರೆ ಶಿವಶಕ್ತಿಗಳ ಸಂಬಂಧವನ್ನು ನೋಡಬಹುದು. ವೀಕ್ಷಕರೇ, ನಾವು ಪ್ರತಿಯೊಂದು ದೇವತಾ ಕಾರ್ಯಗಳನ್ನು ಮಾಡುತ್ತೀವಿ. ಯಾವ ಯಾವ ದೇವತಾ ಕಾರ್ಯಗಳನ್ನು ಮಾಡುತ್ತೀವೋ ಆ ದೇವತೆಗಳನ್ನು ಒಲಿಸಿಕೊಳ್ಳಲು ಹಾಗೆ ದೇವತೆಗಳನ್ನು ಆಹ್ವಾನಿಸಲು ನಾವು ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಪೂಜೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವಾಗ ಮಂತ್ರಗಳನ್ನು ಉಚ್ಚಾರಣೆ ಮಾಡುವುದರಿಂದ ಆ ಸ್ಥಳದಲ್ಲಿ ದೇವತೆಗಳ ಆಗಮನ ಆಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಹಾಗೆ ದೇವತೆಗಳ ಆಗಮನ ಆದ ತಕ್ಷಣ ಅಲ್ಲಿ ನಮ್ಮ ಕೋರಿಕೆಗಳನ್ನು ದೇವತೆಗಳು ಈಡೇರಿಸುತ್ತಾರೆ ಅನ್ನುವಂತಹ ನಂಬಿಕೆ ನಮ್ಮಲ್ಲಿ ಸಾವಿರಾರು ವರ್ಷಗಳಿಂದ ಇರುವಂಥದ್ದು. ಹಾಗೆ ದೇವತೆಗಳು ದೇವರು ಪ್ರಸನ್ನರಾಗುವಂಥದ್ದು ಎರಡಕ್ಕೆ ಮಾತ್ರ, ಅದು ಭಕ್ತಿ ಹಾಗೂ mantra. ಈ ಎರಡಕ್ಕೆ ಮಾತ್ರ ದೇವತೆಗಳು ಪ್ರಸನ್ನರಾಗಿ ನಮ್ಮ ಕೋರಿಕೆಗಳನ್ನು ಈಡೇರಿಸುತ್ತಾರೆ ಅನ್ನುವಂತಹ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಅನಂತ ಜ್ಞಾನರಾಶಿಯಾದ ವೇದಗಳು ಭಗವಂತನಿಂದಲೇ ರಚಿಸಲಾಗಿದೆ. ಹಾಗಾಗಿ ಮಂತ್ರಗಳನ್ನು ದೇವತೆಗಳ ಶರೀರವೆಂದು ಹೇಳಲಾಗುತ್ತದೆ. ಮಂತ್ರಗಳಲ್ಲಿ ಉಕ್ತವಾದ ದೇವತೆಗಳಿಗೂ ಮತ್ತು ಛಂದಸ್ಸುಗಳಿಗೂ ಸಂಬಂಧಿಸಿರುವುದನ್ನು ಋಗ್ವೇದದಲ್ಲಿ ಸ್ಪಷ್ಟಿಸಿದೆ. ಋಗ್ವೇದದ ಮಂಡಲ ಹತ್ತು ಸೂಕ್ತ ನೂರ ಮೂವತ್ತರಲ್ಲಿ ಹೇಳಿರುವಂತೆಯೇ ಗಾಯತ್ರಿ ಅಗ್ನಿಗೆ, ಬೃಹತಿ ಬೃಹಸ್ಪತಿಗೆ, ವಿರಾಟ ಮಿತ್ರ ವರುಣರಿಗೆ, ತ್ರಿಷ್ಟೂಪ ಇಂದ್ರನಿಗೆ, ಉಷ್ಣೇಕ ಸವಿತ್ರ, ಅನುಷ್ಟುಪ್ ಸೋಮ, ಜಗತಿ ವಿಶ್ವದೇವತೆಗಳಿಗೆ ಉಪಯೋಗಿಸಲ್ಪಡುತ್ತದೆ. ದೇವತೆಗಳಿಗೂ ಆಯಾ ಮಂತ್ರಗಳಿಗೂ ಪ್ರತಿಪಾದ್ಯ ವಿಷಯಗಳಾಗಿರುವುದರಿಂದ ಛಂದಸ್ಸಿಗೂ ಹಾಗೂ ಅರ್ಥಕ್ಕೂ ಸಂಬಂಧ ಇರುವುದರಿಂದ ವೇದ್ಯವಾಗುತ್ತದೆ. ಅದಕ್ಕಾಗಿಯೇ ಛೇದೋಬಂಧವಾದ ವೇದ ಮಂತ್ರದಿಂದಲೇ ಪೂಜೆ, ಹವ್ಯ, ಕವ್ಯಗಳನ್ನು ಮಾಡಬೇಕು ಎಂದು ಹೇಳಲಾಗುತ್ತದೆ. ದೇವತೆಗಳು ಮಂತ್ರಸ್ವರೂಪಿಗಳಾಗಿರುವುದರಿಂದ ವಿಹಿತ ಕರ್ಮಗಳನ್ನು ಮಾಡುವ ಸಂಧ್ಯಾಚಾರ ಸಂಪನ್ನನಿಗೆ ಮಂತ್ರಸಿದ್ಧಿ ಆಗುತ್ತದೆ. ಮಂತ್ರೋಪಚಾರಣೆ ಮಾಡುವುದರಿಂದ ಮಂಗಲಮಯವಾದಂತಹ ವಾತಾವರಣ ನಿರ್ಮಾಣವಾಗುತ್ತದೆ. ಸರಿಯಾಗಿ ಉಚ್ಚರಿಸಿದರೆ ಒಂದೇ ಒಂದು ಮಂತ್ರವಾದರೂ ಕಾಮಧೇನುವಿನಂತೆ ಇಷ್ಟ ಫಲಗಳನ್ನು ಕೊಡುವುದೆಂದು ಹೇಳುತ್ತಾರೆ. ಏಕಶಬ್ದ ಸೃಷ್ಟಿಂ ಪ್ರಯುಕ್ತೆ ಸ್ವರ್ಗೇ ಲೋಕೆ ಕಾಮದುಗ್ಮತಿ ಎಂದು ಹೇಳುತ್ತಾರೆ. ಆವಾಹಿತ ದೇವತೆಗಳ ಮಂತ್ರೋಪಚಾರದಿಂದ ಆಯಾ ದೇವತೆಗಳ ಸಾನ್ನಿಧ್ಯವನ್ನು ಉಂಟಾಗುತ್ತದೆ. ಮಂತ್ರಶಕ್ತಿಯಿಂದ ಯಾವುದೇ ಕಾರ್ಯವನ್ನಾದರೂ ಕೈಗೊಳ್ಳಬಹುದು. ವೀಕ್ಷಕರೇ, ಮಂತ್ರಗಳನ್ನು ಯಾಕೆ ಪಠನೆ ಮಾಡಬೇಕು ಅನ್ನೋದನ್ನು ಈಗ ನೋಡೋಣ. ಪ್ರತಿನಿತ್ಯ ವೇದ ಮಂತ್ರಗಳನ್ನು ಪಠಿಸುವುದರಿಂದ ರೋಗನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತದೆ. ಇದು ಕೇವಲ ಧಾರ್ಮಿಕ ಅಥವಾ ದೈವಿಕ ಮಹತ್ವವನ್ನು ಮಾತ್ರ ಪಡೆದಿಲ್ಲ, ಬದಲಿಗೆ ಶರೀರದ ತೇಜೋ ಶಕ್ತಿಯನ್ನು ಹೆಚ್ಚಿಸಲು ಧ್ವನಿಯಾಗಿದೆ. ಶ್ವಾಸ ಮತ್ತು ಲಯಬದ್ಧತೆಯಿಂದ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸುವ ಮೂಲಕ ಸಾಧ್ಯ ಹಾಗೂ ಲವಲವಿಕೆಯ ಜೀವನ ಶೈಲಿಗಾಗಿ ಓಂಕಾರದ ಮಂತ್ರವನ್ನು ನಿತ್ಯವೂ ಪಠಿಸಿ. ವೀಕ್ಷಕರೇ, ಮಂತ್ರಗಳ ಪಠಣದಿಂದ ಮನೋವೃತ್ತಿ ಹಾಗೂ ಶಾರೀರಿಕವಾಗಿ ಎರಡು ರೀತಿಯಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ದೈಹಿಕ ಮತ್ತು ಮಾನಸಿಕವಾಗಿ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಲು ಮಂತ್ರಗಳನ್ನು ಹೇಗೆ ಪಠಿಸಬೇಕು ಎಂಬುದನ್ನು ವಿವರಿಸಲಾಗಿದೆ. ವೀಕ್ಷಕರೇ, ಮಂತ್ರಗಳನ್ನು ಮೂಲತಃ ವೇದಗಳಲ್ಲಿ ಉಲ್ಲೇಖಿಸಲಾಗಿದೆ. ಪ್ರತಿ ಮಂತ್ರವು ಇಪ್ಪತ್ನಾಲ್ಕು ಉಚ್ಚಾರಗಳನ್ನು ಹೊಂದಿದೆ. ಪ್ರತಿ ಉಚ್ಚಾರವು ದೇಹದ ಒಂದಲ್ಲ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಚೇತರಿಕೆಯನ್ನು ನೀಡುತ್ತದೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಇರುವಂತಹ ಎಲ್ಲ ಮಂತ್ರಗಳನ್ನು ಸೇರಿಸಿ ಸಪ್ತಕೋಟಿ ಮಂತ್ರಗಳು ಎಂದು ಹೇಳುತ್ತಾರೆ. ಅಂದರೆ ಏಳು ಕೋಟಿ ಮಂತ್ರಗಳು ಇದೆ ಎಂದು ಹೇಳಲಾಗಿದೆ. ಮಂತ್ರಗಳನ್ನು ನಿತ್ಯವೂ ಪಠನೆ ಮಾಡುವುದರಿಂದ ನಮಗೆ ಯಾವ ಯಾವ ರೀತಿಯ ಲಾಭಗಳು ಹೇಗೆ ಸಿಗುತ್ತದೆ ಎಂದು ನೋಡೋದಾದರೆ ವೀಕ್ಷಕರೇ, ಕೆಲವು ಮಂತ್ರಗಳನ್ನು ಪಠಿಸಲು ನಮಗೆ ತುಂಬ ಕಷ್ಟಕರವಾಗುತ್ತದೆ. ಅಂತಹ ಮಂತ್ರಗಳನ್ನು ಪಠಿಸಲು ನಾವು ನಾಲಿಗೆಗೆ ಹೆಚ್ಚಿನ ಒತ್ತಡವನ್ನು ನೀಡಬೇಕಾಗುತ್ತದೆ. ಹಾಗೆ ಇದರೊಂದಿಗೆ ಮಂತ್ರಗಳನ್ನು ಪಠಿಸುವಾಗ ಧ್ವನಿಪೆಟ್ಟಿಗೆಗೆ, ತುಟಿಗಳು ಮತ್ತು ಧ್ವನಿ ಹೊರಡಿಸಲು ಅಗತ್ಯವಾದ ಇತರೆ ಅಂಗಗಳಿಗೂ ಹೆಚ್ಚಿನ ಒತ್ತಡ ಬೀಳುತ್ತದೆ. ಮಂತ್ರಪಠಣದ ಮೂಲಕ ಉಂಟಾಗುವ ಕಂಪನ ಹೈಪೋಥಲಿಮಸ್ ಎಂಬ ಗ್ರಂಥಿಯನ್ನು ಪ್ರಚೋದಿಸುತ್ತದೆ. ವೀಕ್ಷಕರೇ, ಈ ಪ್ರಚೋದನೆಯಿಂದ ಸ್ರವಿಸುವ ಹಾರ್ಮೋನ್ಗಳನ್ನು ದೇಹದ ಹಲವು ಕಾರ್ಯಗಳಿಗೆ ಅತಿ ಅಗತ್ಯವಾದಂತಹ ರೋಗನಿರೋಧಕ ಶಕ್ತಿಯನ್ನು ನೀಡುತ್ತದೆ. ಹಾಗೆ ಮಂತ್ರಗಳಲ್ಲಿ ಇರುವಂತಹ ವಿಶೇಷವಾದ ತರಂಗಗಳಿಂದ ಮನಸ್ಸನ್ನು ಸಂತೋಷವಾಗಿರಿಸಲು ಅಗತ್ಯ ಇರುವ ಹಾರ್ಮೋನ್ಗಳನ್ನು ಬಿಡುಗಡೆಯಾಗುತ್ತದೆ. ವೀಕ್ಷಕರೇ, ನಮ್ಮ ದೇಹದಲ್ಲಿ ಹಲವು ಶಕ್ತಿ ಕೇಂದ್ರಗಳಿವೆ. ಇವನ್ನ ಚಕ್ರಗಳು ಎಂದು ಕರೆಯಲಾಗುತ್ತದೆ. ದೇಹದ ಸಂಪರ್ಕ ಕಾರ್ಯ ನಿವಾರಣೆಗಾಗಿ ಈ ಚಕ್ರಗಳಿಂದ ಸೂಕ್ತ ಪ್ರಮಾಣದ ಶಕ್ತಿ ಪ್ರವೇಶಿಸುತ್ತಾ ಇರಬೇಕು. ಒಂದು ವೇಳೆ ಈ ಶಕ್ತಿಗಳ ಪ್ರಮಾಣದಲ್ಲಿ ಏರುಪೇರಾದರೆ ದೇಹದ ಎಲ್ಲ ಕಾರ್ಯ ನಿವಾರಣೆಯು ಏರುಪೇರಾಗುತ್ತದೆ. ಇದರಿಂದ ಮಾನಸಿಕ ಮತ್ತು ದೈಹಿಕ ತೊಂದರೆಗಳು ಎದುರಾಗುತ್ತದೆ. ಮಂತ್ರಪಠಣದಿಂದ ಈ ಎಲ್ಲ ಚಕ್ರಗಳ ಶಕ್ತಿಗಳು ಮೊದಲಿನ ಸ್ಥಿತಿಗೆ ಬರಲು ಸಾಧ್ಯವಾಗುತ್ತದೆ. ವೀಕ್ಷಕರೇ, ನಿತ್ಯವೂ ಮಂತ್ರಪಠಣೆ ಮಾಡುವುದರಿಂದ ದೇಹಕ್ಕೆ ಸಂಬಂಧಿಸಿದ ಅನೇಕ ರೋಗಗಳು ಕೂಡ ದೂರವಾಗುತ್ತದೆ ಎನ್ನುವಂತಹ ನಂಬಿಕೆ ಇದೆ ಹಾಗೂ ಅದು ಅನೇಕ ಸಂದರ್ಭಗಳಲ್ಲಿಯೂ ಕೂಡ ಸತ್ಯವಾಗಿದೆ. ಮಂತ್ರಪಠಣ ಮಾಡುವುದರಿಂದ ಮೆದುಳು ಅತಿ ಕ್ಷಿಪ್ರವಾಗಿ ನಿರಾಳವಾಗುತ್ತದೆ ಹಾಗೂ ಉಸಿರಾಟ ಸಹ ಸಾರಂಗವಾಗುತ್ತದೆ. ಹಾಗೆ ಮಂತ್ರೋಪಚರಣೆ ಮಾಡುವ ಸಂದರ್ಭದಲ್ಲಿ ಉಂಟಾಗುವ ಕಂಪನಗಳು ಮುಖದ ಕೆಲವು ಪ್ರಮುಖ ಭಾಗಗಳಲ್ಲಿ ಹೆಚ್ಚಿನ ಪ್ರಚೋದನೆ ಮೂಡಿಸಿ ಆ ಭಾಗದಲ್ಲಿ ತೇಜಸ್ಸು ಹೆಚ್ಚಿಸುತ್ತದೆ. ವೀಕ್ಷಕರೇ, ನಿತ್ಯವೂ ಕೂಡ ಯಾವುದಾದರೂ ಒಂದು ಮಂತ್ರವನ್ನು ಪಠಿಸಲು ಅಭ್ಯಾಸವನ್ನು ಮಾಡಿಕೊಳ್ಳಿ. ಸನಾತನ ಹಿಂದೂ ಧರ್ಮದಲ್ಲಿ ಮಂತ್ರಗಳಲ್ಲಿ ಇರುವಷ್ಟು ಶಕ್ತಿ ಬೇರೆ ಯಾವುದರಲ್ಲಿಯೂ ಇಲ್ಲ ಎಂದು ನಂಬಲಾಗುತ್ತದೆ. ನಮ್ಮಲ್ಲಿ ಪ್ರತಿಯೊಂದು ಆಚರಣೆಗಳ ಹಿಂದೆ ದೈಹಿಕ, ಮಾನಸಿಕ ಹಾಗೂ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಅನೇಕ ವಿಚಾರಗಳು ಹಾಗೂ ಸತ್ಯವೂ ಕೂಡ ಅಡಗಿರುತ್ತದೆ. ವೀಕ್ಷಕರೇ, ನಿಮಗೆ ಗೊತ್ತಿರಬಹುದು, ವಿಷ್ಣು ಸಹಸ್ರನಾಮ ಹಾಗೂ ಗಾಯತ್ರಿ ಮಂತ್ರದಿಂದ ಅನೇಕ ಕ್ಯಾನ್ಸರ್ ಸಮಸ್ಯೆಗಳು ಕೂಡ ದೂರವಾಗಿರುವಂತಹ ಉದಾಹರಣೆಗಳು ನಮ್ಮ ಮುಂದೆ ಇರುವಂಥದ್ದು. ವೀಕ್ಷಕರೇ, ಇದಿಷ್ಟು ಮಂತ್ರಗಳ ಮಹತ್ವ.
ವೀಕ್ಷಕರೇ, ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.